ಎರಡ್ ಸಾವಿರದ ಹನ್ನೆರಡರಲ್ಲಿ ಜೋಡಿ ಕೊಲೆ ನಡೆದಿತ್ತು. ನಾರಾಯಣ ಮತ್ತು ಯಮುನವರ ಜೋಡಿ ಕೊಲೆ ನಡೆದಿತ್ತು. ಸುಮಾರು ವರ್ಷಗಳ ತನಿಖೆಯ ನಂತರ ಅದು ಸಿ ರಿಪೋರ್ಟ್ ಆಗಿದೆ. ಆ, ಮಾನ್ಯ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಸಿ ರಿಪೋರ್ಟ್ ಅನ್ನು ಸಲ್ಲಿಸಿದ್ದಾರೆ ಪೊಲೀಸರು.
ಮೊಬೈಲ್ ಇರು ದಿನೇಶ್.
ಅದಕ್ಕಿಂತ ಹಿಂದೆ ಹಲವಾರು ಬಾರಿ ಆ, ಮಂಗಳೂರು ಎಸ್ ಪಿ ಅವರಿಗೂ ಕೂಡ ನಾರಾಯಣನವರ ಹೆಂಡತಿ ಆ, ಆ, ದೂರನ್ನು ಕೊಟ್ಟಿದ್ದಾರೆ.
ಆದ್ಯರಣ ಬರಿಟ್ ಮೊಬೈಲ್.
ಆ ದೂರನ್ನು ತನಿಖೆಯನ್ನು ಮಾಡಿ ಪೊಲೀಸರು ಏಕಾಏಕಿ ಸಿ ರಿಪೋರ್ಟ್ ಅನ್ನು ಹಾಕಿದ್ದಾರೆ. ಅದ ನಂತರ ಹಲವಾರು ಬಾರಿ ಮನವಿಯನ್ನು ಕೊಟ್ಟರು ಕೂಡ ಯಾವುದೇ ಅಧಿಕಾರಿಗಳು ತನಿಖೆ ಮಾಡಲಿಲ್ಲ. ಹಾಗಾಗಿ ಈ ಹಿಂದೆ ಬಂದು ಇದೇ SIT ಕಚೇರಿಯಲ್ಲಿ ದೂರು ಸಲ್ಲಿಸಿದ್ದಾರೆ, ಅವರ ಮಕ್ಕಳು ದೂರು ಸಲ್ಲಿಸಿದ್ದಾರೆ.
ದಾಯಿಗ್ ಬಗ್ಗೊಂದು ತೂಪುಂಡು.
ಆದರೆ ಅದಕ್ಕಿಂತ ಮೊದಲು ಏನಾಗಿದೆ ಕೇಳಿದ್ರೆ, ನಾವು ಇವರು ಗಣೇಶ್ ಅವರು ರಿಟ್ ಹಾಕಿದ್ದಾರೆ ಮಾನ್ಯ ಹೈಕೋರ್ಟಿಗೆ, ಮರು ತನಿಖೆ ಆಗಬೇಕು, ನಮ್ಮ ತಂದೆಯ ಸಾವಿನ ಸಿ ರಿಪೋರ್ಟ್ ಆಗಿದೆ, ಆರೋಪಿ ಸಿಗಲಿಲ್ಲ, ಹಾಗಾಗಿ ಮರು ತನಿಖೆ ಆಗಬೇಕಂತ ರಿಟ್ ಹಾಕಿದ್ರು. ಮಾನ್ಯ ಇಲ್ಲಿ SIT ಅಧಿಕಾರಿಗಳು ಹೇಳಿದ್ರು, ನ್ಯಾಯಾಲಯದಲ್ಲಿ ತನಿಖೆ ನ್ಯಾಯಾಲಯದಲ್ಲಿ ಇರುವುದರಿಂದ ನಮಗೆ ತನಿಖೆ ಮಾಡಲಿಕ್ಕೆ ಅವಕಾಶ ಇಲ್ಲ, ನ್ಯಾಯಾಲಯದಿಂದ ತೆಗೆದ್ರೆ ನಾವು ತನಿಖೆ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟರು. ಆ ಕಾರಣಕ್ಕಾಗಿ ನಾವು ನ್ಯಾಯಾಲಯದಿಂದ ಆ ಕೇಸನ್ನು ವಿಡ್ರಾ ಮಾಡಿದ್ದೇವೆ. ಏನು ಮರು ತನಿಖೆ ಕೇಳಿದ್ದೇವೆ, ಆ ಆ ಕೇಸನ್ನು ವಿಡ್ರಾ ಮಾಡಿ ಅದರ ಕಾಪಿ ಕಾಪಿಯೊಂದಿಗೆ ಇವತ್ತು SIT ಅಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ಆ, ನಾರಾಯಣ ಮತ್ತು ಯಮುನಾ ಸಾಪಲ್ಯರವರ ಮರ್ಡರ್ ಕೇಸನ್ನು ಕೂಡ ನೀವು ತನಿಖೆ ಮಾಡಬೇಕಂತ ಹೇಳಿದ್ದೇವೆ. ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಮೇಲಧಿಕಾರಿಗಳ ಜೊತೆ ಚರ್ಚಿಸಿ ಅದಕ್ಕೆ ತನಿಖೆ ಮಾಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆ, ಎಲ್ಲ ಕೊಟ್ಟಿದ್ದಾರೆ. ಅಂದ್ರೆ ನಾವು ಕೊಟ್ಟಿರುವಂಥ ಎಕ್ನಾಲೆಜ್ಮೆಂಟಿಗೆ ಅಕ್ನಾಲೆಜ್ಮೆಂಟ್ ಕೊಟ್ಟಿದ್ದಾರೆ. ನಾವು ಆ ಅರ್ಜಿ ಕೊಟ್ಟಿದ್ದೇವೆ, ಅದಕ್ಕೆ ಸಂಬಂಧಪಟ್ಟಂತ ಅಕ್ನಾಲೆಜ್ಮೆಂಟನ್ನು ಕೊಟ್ಟಿದ್ದಾರೆ, ಅಕ್ನಾಲೆಜ್ಮೆಂಟ್ ಇದೆ, ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಮುಂದಿನ ವಾರ ಬರಲಿಕ್ಕೆ ಹೇಳ್ತೇವೆ. ನಾವು ಮೇಲಾಧಿಕಾರಿಗಳು ಬರಲಿ, ಅವ್ರ ಜೊತೆ ಡಿಸ್ಕಸ್ ಮಾಡ್ತೇವೆ. ಅವ್ರ ಜೊತೆ ಡಿಸ್ಕಸ್ ಮಾಡಿ ಯಾವ ರೀತಿ ತನಿಖೆ ಮಾಡೋದಂತ ಮುಂದೆ ನಿಮ್ಮನ್ನು ಕರೆದು ಮಾತಾಡ್ತೇವೆ ಅಂತ ಹೇಳಿದ್ದಾರೆ.
ಮಗ ನಾರಾಯಣ ಸಾಪಲ್ಯ ಅವರ ಮಗ ಆನೆ ಮಾವುತನ ಮಗ ಗಣೇಶ್ ಅಂತ ಹೇಳಿ. ನಾವು ಅದೇ ಇವತ್ತೀಗ SIT ಆಫೀಸ್ಗೆ ಹೋಗಿದ್ದೇವೆ. ಕೋರ್ಟಲ್ಲಿದ್ದ ಕೇಸನ್ನು ತೆಗೆದು ಎಸ್ ಐ ಟಿಗೆ ಕೊಡಬೇಕಂತೇಳಿ ಅದು ಮರು ತನಿಖೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಅವರು. ಹಾಗೆ ಕೊಟ್ಟು ಬಂದದ್ದು.
ಅಂದ್ರೆ ನಿಮ್ಮ ವಿಡ್ರಾ ಮಾಡ್ಕೊಂಡ್ರಲ್ಲ, ಸಿ ಬಿ ಐ ಮೇಲೆ ನಂಬಿಕೆ ಇಲ್ವಾ?
ನಂಬಿಕೆ ಇತ್ತಲ್ಲ, ಅದು ತನಿಖೆ ಮಾಡಲಿಲ್ಲ ಅವರು.
ಯಾರು?
ಎಲ್ಲ ತನಿಖಾ ಸಂಸ್ಥೆ ಮೇಲೆ ನಂಬಿಕೆ ಇಟ್ಟದ್ದು ಈಗ ಆಗಿದ್ದು. ತನಿಖೆ ಇಲ್ಲ ಅಂತ ಹೇಳಿ
ಹ್ಮ್.
ಅದು ಸಿ ಬಿ I ಕೊಟ್ಟಿದ್ದಲ್ಲ, ಕೋರ್ಟಿಗೆ ಕೊಟ್ಟಿರುವಂಥದ್ದು ಮರು ತನಿಖೆ.
ಅಲ್ಲ, ಸಿ ಬಿ I ಅಲ್ಲ, ಕೋರ್ಟಿಗೆ ಕೊಟ್ಟಿದ್ದು.
ಕೇಳಿ ಕೋರ್ಟಿಗೆ ಕೊಟ್ಟಿರುವಂತದ್ದು.
ಕೋರ್ಟಿಗೆ ಕೊಟ್ಟಿದ್ದೇವೆ.
ಕೋರ್ಟ್ ಅಲ್ಲಿ ಹಿಯರಿಂಗ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಆವಾಗ ಅಲ್ಲ ಅವ್ರಿಗೆ ಅಲ್ಲ ಅಲ್ಲ
ಇಲ್ಲ, ನೀವೇ ಆ, ಅಲ್ಲ ಅವ್ರಿಗೆ ಇಡಿ ಮೈಕ್ ಮೈಕ್ ಅವ್ರಿಗೆ.
ಅಲ್ಲ ಆ ಸಿ ಬಿ ಐಗೆ ಕೊಟ್ಟಿದ್ದಲ್ಲ, ಮರು ತನಿಖೆಗೆ ಕೇಳಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿ ಕೊಟ್ಟಿರುವಂತದ್ದು.
ಮುಂದೆ ದಿನೇಶ್ ಸರ್, ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾ,
ಉಚ್ಚ ನ್ಯಾಯಾಲಯದಲ್ಲಿ ಅದು ಹಿಯರಿಂಗ್ ಆಗ್ತಿರೋ ಸಂದರ್ಭದಲ್ಲಿ ನಾವು ಕೊಲೆ ಆರೋಪಿಗಳು ಸಿಗ್ಲಿಲ್ಲ, ಆರೋಪಿಗಳನ್ನ ಹುಡುಕಿ ಕೊಡಿ ಅಂತ ಅರ್ಜಿ ಸಲ್ಲಿಸಿರುವಂತದ್ದು.
ಏ ಏನ್ ತನಿಖೆ ಆಗ್ಬೇಕು ಅಂತ ನೀವು?
ಅದು ವಿಚಾರಣೆಯಲ್ಲಿರುವ ಸಂದರ್ಭ ಇಲ್ಲಿ ನಾವು ಕೇಳ್ತಾ ಇರೋದು ಎಸ್ I T ಅಲ್ವಾ, ಇಲ್ಲಿ ಎಸ್ I T ಆಗಿದೆ. ನಾವು ಇದನ್ನು ಕೊಟ್ಟಿರುವಂಥದ್ದು ಹಿಂದೆ ಎಸ್ I T ಆಗಬೇಕಾದ್ರೆ ಹಿಂದೆ ನಾವು ಅರ್ಜಿ ಕೊಟ್ಟಿರುವಂಥದ್ದು, ಆ ಪ್ರಕರಣ ದಾಖಲಿಸುವಂಥದ್ದು. ಈಗ ಎಸ್ I T ಆಗಿರುವುದರಿಂದ ಎಸ್ I T ಅಧಿಕಾರಿಗಳನ್ನು ಮೊನ್ನೆ ದಿನ ಭೇಟಿ ಆಗಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ, ಮಾನ್ಯ ಹೈಕೋರ್ಟ್ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ ಇಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಈಗ ಹೋಗಿ ವಿಡ್ರಾ ಮಾಡ್ಕೊಂಡು ಹೋಗಿದ್ದಾರೆ.
ಅಲ್ಲ, ಈಗ ಆ, ಅಲ್ಲಿ ಆ ಹೈಕೋರ್ಟ್ ಆರ್ಡರ್ ಕಾಪಿ ನಾವು ನೋಡಿದ್ವಿ. ಅದರಲ್ಲಿ ಸಿ ಬಿ I ಕೊಡೋದಕ್ಕೆ ಗೌರ್ಮೆಂಟ್ ಕೂಡ ಆಸಕ್ತಿ ಇತ್ತು ಈ ಕೇಸ್. ಆದ್ರೆ ಆ, ಇಬ್ರು ಮಕ್ಕಳು ಕೂಡ ಅದನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಸೊ ಎಸ್ I T ತನಿಖೆ ಮಾಡಬೇಕು.
ಎಲ್ಲೂ ಅಲ್ಲ ಅಲ್ಲ ಗೌರ್ಮೆಂಟ್ ಕೊಡ್ಲಿಕ್ಕೆ ಕೊಟ್ಟಿರೋದು ನಾವು ಕೋರ್ಟಿಗೆ ಅಲ್ಲ, ಗೌರ್ಮೆಂಟ್ ಯಾಕೆ ಕೊಡ್ಲಿಕ್ಕೆ ಸಾಧ್ಯ?
ಆ ಪಿಟಿಷನರು ಇವರು ಮಕ್ಕಳು ಅಲ್ವಾ?
ನಾವು ಕೇಳಿ, ನಾವು ನೋಡಿ, ನಾವು ಕೇಳುವಂಥದ್ದು ಇವರ ಯಾರ ಹತ್ರ ಯಾರನ್ನ ಬೇಕಾದ್ರೂ ಕೇಳ್ಬೋದು. ಸಿ ಬಿ I ಮಾಡಿ, ಕೇಂದ್ರ ಸರ್ಕಾರ ಮಾಡಿ, ಅಥವಾ ರಾಜ್ಯ ಸರ್ಕಾರ ಮಾಡಲಿ, ಯಾರಾದರೂ ಮಾಡಲಿ, ನಾವು ಹೈಕೋರ್ಟಿಗೆ ಮನವಿ ಕೊಟ್ಟಿರುವಂಥದ್ದು.
ಹ್ಮ್
ಅಂದ್ರೆ ನಮ್ಮ ಆರೋಪಿ ಸಿಗ್ಲಿಲ್ಲ, ಇವರ ತಂದೆ ಗಣೇಶ್ ಅವರ ತಂದೆ ಸತ್ತಿರುವಂಥ ಆರೋಪಿ ಸಿಗ್ಲಿಲ್ಲ, ಕೊಲೆ ಆಗಿರುವಂಥ ಆರೋಪಿ ಸಿಗ್ಲಿಲ್ಲ, ಹಾಗೆ ಹುಡುಕಿ ಕೊಡಿ ಅಂತ ಕೊಟ್ಟಿದ್ರು. ಅದು ಕೋರ್ಟಿಗೆ ಸಂಬಂಧಪಟ್ಟಿದೆ, ಯಾವ ರೀತಿ ಕೊಡ್ತದೆ ಗೊತ್ತಿರಲಿಲ್ಲ. ಆದ್ರೆ ಇಲ್ಲಿ ಎಸ್ I T ಆಗಿರೋದ್ರಿಂದ ನಾವು ಅದನ್ನು ಮೆನ್ಷನ್ ಮಾಡಿದ್ದೇವೆ. ಈಗ ಆಲ್ರೆಡಿ ಎಸ್ I T ಆಗಿದೆ, ಆದ್ರಿಂದ ನಾವು ಇದನ್ನು ವಿಡ್ರಾ ಮಾಡಿ ಎಸ್ I T ಕೊಡ್ತೇವೆ ಅಂತ ಹೇಳಿದ್ದೇವೆ. ಅದೇ ಪ್ರಕಾರ ಎಸ್ I ಟಿಗೆ ಇವತ್ತು ಅದನ್ನ ಡಾಕ್ಯುಮೆಂಟ್ ಕೂಡ ಹ್ಯಾಂಡ್ ಓವರ್ ಮಾಡಿದ್ದೇವೆ.
ಆ ಮೈಸೂರು ಇದರಲ್ಲಿ ಅರೆಸ್ಟ್ ಆದವರು ಅವರು ನಾವೇ ಮಾಡಿದ್ದು ಅಂತ ಒಪ್ಕೊಂಡ್ರಲ್ಲ, ಅದ್ರ ಮೇಲೆ ನಿಮ್ಗೆ ಅನುಮಾನ ಇದೆ?
ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅದು ಏನಾಗಿದೆ. ಅಲ್ಲ, ಅದು ಎಲ್ಲೂ ಕೂಡ ನಾವೇ ಮಾಡಿದಂತ ಎಲ್ಲೂ ಇಲ್ಲ. ಮಾಡಿದಂತಿದ್ರೆ ಇಷ್ಟೊತ್ತಿ ಆರೋಪಿನ ಹಿಡಿತಿದ್ರಲ್ಲ.
ಹಾ,
ಅದು ತನಿಖೆ ಮಾಡಿದ್ದಾರೆ, ಮೈಸೂರು, ಮಂಡ್ಯ ಆ ಕಡೆ ಎಲ್ಲ ಹೋಗಿ ತನಿಖೆ ಮಾಡಿದ್ದಾರೆ. ಬಟ್ ಯಾ ಅಲ್ಲ, ಯಾರು ಒಪ್ಪಿಕೊಂಡಿಲ್ಲ.
ಇಲವಾಲ ಪೊಲೀಸ್ ಸ್ಟೇಷನ್ ಅಲ್ಲಿ.
ಯಾರು ಒಪ್ಪಿಕೊಂಡಿದ್ದ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪೊಲೀಸ್ ಅಧಿಕಾರಿಗಳು ಸಿ ರಿಪೋರ್ಟ್ ಯಾಕೆ ಕೊಡ್ಬೇಕಿತ್ತು ಮಾನ್ಯ ನ್ಯಾಯಾಲಯಕ್ಕೆ? ನ್ಯಾಯಾಲಯಕ್ಕೆ ಸಿ ರಿಪೋರ್ಟ್ ಕೊಡೋದೇ ಯಾರು ಅಪರಾಧಿ ಸಿಗ್ಲಿಲ್ಲ ಅಂತ. ಅಪರಾಧಿ ಒಪ್ಪಿಕೊಂಡಿದ್ರೆ ಇಷ್ಟೊತ್ತಿ ಆಗ್ತಿತ್ತಲ್ಲ. ಅಪರಾಧಿ ಇವರು ಪೊಲೀಸ್ ಪೊಲೀಸ್ ತನಿಖೆ ಎಲ್ಲಿವರೆಗಿದೆ ಅಂದ್ರೆ ಸಂತೋಷ್ ರಾವನೇ ಆರೋಪಿ ಅನ್ನೋ ಅನುಮಾನ ಇದೆ ಅಂತ ಅವನ ಮೇಲೂ ಕೂಡ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅವನು ಕೂಡ ಈ ತನಿ ಈ ಪ್ರಕರಣದಲ್ಲಿ ತನಿಖೆ ನಡೆಸಿದ್ದಾರೆ. ಹಲವಾರು ಬಾರಿ ಜೈಲಿಂದ ಕರ್ಕೊಂಡು ಬಂದು ತನಿಖೆ ನಡೆಸಿದ್ದಾರೆ. ಅದನ್ನ ಮಾನ್ಯ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಕೂಡ ಮನವಿ ಮಾಡ್ಕೊಂಡಿದ್ದಾರೆ ಆಗಿನ ಪೊಲೀಸ್ ಅಧಿಕಾರಿ.
ಹ್ಮ್
ಮತ್ತೆ ಯಾರು ಸಿಗ್ಲಿಲ್ಲ ಅಂದಾಗ ಸಿ ರಿಪೋರ್ಟ್ ಹಾಕಿದ್ರು, ಮತ್ತೆ ಇನ್ನದ್ರಲ್ಲಿ ಏನಿದೆ? ಹಾಗಾಗಿ ಇವತ್ತು ನಾವು ನ್ಯಾಯಾಲಯದಲ್ಲಿ ಆರೋಪಿಯನ್ನು ಹುಡುಕಿ ಕೊಡಿ ಅಂತ ಅರ್ಜಿ ಸಲ್ಲಿಸಿದ್ದೇವೆ. ಇಲ್ಲಿ ಎಸ್ I T ಅದರ ತದನಂತರ ಇಲ್ಲಿ ಎಸ್ I T ರಚನೆ ಆಗಿದೆ. ಹಾಗಾಗಿ ಎಸ್ I ಟಿಯಲ್ಲಿ ತನಿಖೆ ಆಗಲಿ ಅಂತ ನಾವು ಅದನ್ನು ವಾಪಸ್ ತಗೊಂಡು ಎಸ್ I T ಕೊಟ್ಟಿದ್ದೇವೆ. ಅವ್ರು ಮುಂದೆ
ಅಲ್ಲಿ ನೀವು ಹೈಕೋರ್ಟ್ಗೆ ನೀವು ಸಿ ಬಿ I investigation ಆಗ್ಬೇಕು ಅಂತ ಹಾಕಿದ್ರಿ.
ಇಲ್ಲ, ನಾವು ನಾವು ಕೊಟ್ಟಿರುವಂತಹದ್ದು ತನಿಖೆ ಮಾಡಲಿ, ನಮ್ಗೆ ಆರೋಪಿ ಸಿಗ್ಬೇಕಷ್ಟೇ. ಸಿ ಬಿ I ಆದ್ರೂ ಮಾಡಿ, ಸ್ಟೇಟಿಂದ ಆದ್ರೂ ಮಾಡಿ, ಪೊಲೀಸ್ನಿಂದ ಆದ್ರೂ ಮಾಡಿ, ಆರೋಪಿ ಹುಡುಕಿ ಕೊಡಿ ಅಂತ.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ತನಿಖೆ ಪ್ರಕರಣ ನಡೀತಿರೋ ಸಂದರ್ಭದಲ್ಲಿ ಇಲ್ಲಿ ಎಸ್ I T ಆದ್ರಿಂದ ಅದನ್ನು ವಾಪಸ್ ತಗೊಂಡಿದ್ದೇವೆ ಅಷ್ಟೇ.
ಹ್ಮ್ ಹ್ಮ್.
ಮುಂದೆ ತನಿಖೆ ಮಾಡ್ತೀನಿ ಅಂದಿದ್ದಾರೆ. ಮುಂದಿನ ದಿನ ಕರೆದು ವಿಚಾರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತೆ ಇಲ್ಲಿ ಆರ್ಡರ್ ಕಾಪಿನಲ್ಲಿ further direct them to conclude the investigation and nail the real culprits who involve in crime within Central Bureau of Investigation ಅಂತ ಇದೆಯಲ್ಲ, ಅದು ಏನಕ್ಕೆ? ಅದು ಹೈಕೋರ್ಟ್ ಅವರೇ ಇದು ಮಾಡಿದ್ರೆ ಅಥವಾ ನೀವು ಇದು ಮಾಡಿದ್ದ?
ಅದು ಹೈಕೋರ್ಟ್ ಅವರು ಅದನ್ನು ಮೆನ್ಷನ್ ಮಾಡಿದ್ದಾರೆ. ಅಲ್ಲಿ ನಾವು ಕೊಟ್ಟಿದ್ದೇವೆ, ಅರ್ಜಿ ಕೊಟ್ಟಿದ್ದೀವಿ. ನಾವು ತನಿಖೆ ಮಾಡಿ ಸಿ ಬಿ ಐಯಿಂದಾದ್ರೂ ಮಾಡಿ, ಸ್ಟೇಟ್ ಗೌರ್ಮೆಂಟ್ ಇಂದಾದ್ರೂ ಮಾಡಿ, ಎಸ್ I ಟಿಯಿಂದಾದ್ರೂ ಮಾಡಿ, ಒಟ್ಟಾರೆ ಆರೋಪಿ ಸಿಗ್ಬೇಕನ್ನೋದು ನಮ್ಮ ಇಂಟೆನ್ಷನ್
ನೀವು ಸ್ಟೇಟ್ ಗೌರ್ಮೆಂಟ್ ಅಗೇನ್ಸ್ಟ್ ನೀವು ಹೈಕೋರ್ಟ್ಗೆ ಅಪ್ಲಿಕೇಶನ್ ಹಾಕೊಂಡಿದ್ದಲ್ವಾ?
ಅಲ್ವಾ? ಸ್ಟೇಟ್ ಪೊಲೀಸರು ಅಗೇನೆಸ್ಟ್ ಅಲ್ಲ. ಸಿ ರಿಪೋರ್ಟ್ ಹಾಕಿರೋದು ಯಾರು? ಸರ್ಕಾರ. ಸರ್ಕಾರ ಯಾರು? ಇಲ್ಲಿಯ ಪೊಲೀಸ್ ಯಾರು? ಸರ್ಕಾರದ ಭಾಗ.
ಹ್ಮ್
ಸರ್ಕಾರದ ಭಾಗವಾಗಿ ಅವರು ಅವ್ರ ಮೇಲೆ ನಾವು ಹೋಗ್ಬೇಕಲ್ಲ, ಮತ್ತೆ ಯಾರ ಮೇಲೆ ಹೋಗಕ್ಕಾಗುತ್ತೆ? ಆ ಕಾರಣಕ್ಕಾಗಿ ನಾವು ಸರ್ಕಾರದ ವಿರುದ್ಧ ಕೊಟ್ಟಿದ್ದೇವೆ, ಅಂದ್ರೆ ತನಿಖೆ ಮಾಡಿಸಿ ಅಂತ ಕೊಟ್ಟಿದ್ದೇವೆ ಅಷ್ಟೇ.
ಹ್ಮ್ ಓಕೆ, ಈಗ ಎಸ್ I T ಅವರು ಏನಂದ್ರೆ ಏನು ಹೇಳಿದ್ರು?
ಎಸ್ I T ಅವರ ಮೇಲಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಾವು ಮುಂದಿನ ಕ್ರಮ ಕೈಗೊಳ್ತೇವೆ. ಆ ಬಗ್ಗೆ ನಿಮ್ಗೆ ಏನಂತ ನಾವು ಮುಂದಿನ ವಾರ ಕರೆದು ವಿಚಾರಣೆ ಮಾಡ್ತೇವೆ, ತಿಳಿಸ್ತೇವೆ ಅಂತ.
ವಿಶ್ವಾಸ ಇದೆಯಾ ಎಸ್ I T ಅವರು ನಿಮ್ಮ case?
ಎಸ್ I T ಮೇಲೆ ವಿಶ್ವಾಸ ಇದ್ದೇ ತಗೊಂಡು ಬಂದು ಹಾಕಿರೋದಲ್ಲ.
ಹ್ಮ್
ಇಲ್ಲದೆ ನಾವು ಅಲ್ಲೇ ಕೇಳ್ತೀವಿ, ಅಲ್ಲೇ ತನಿಖೆ ಆಗ್ಲಿ ಅಂತಿದ್ವಿ.
ಹ್ಮ್
ಅಲ್ಲಿ ಈ ಎಸ್ I T ಮೇಲೆ ವಿಶ್ವಾಸ ಇದ್ದೇನೆ ಅಲ್ಲಿ ಅಲ್ಲಿರುವಂತ ಪ್ರಕರಣವನ್ನು ವಾಪಸ್ ತಗೊಂಡು ಇಲ್ಲಿ ಕೊಟ್ಟಿರುವಂತ.
ಅಲ್ಲ, ಯಾಕೆ ಪ್ರಶ್ನೆ ಕೇಳಿದೆ ಅಂತಂದ್ರೆ ಹೋಮ್ ಮಿನಿಸ್ಟರ್ ಹೇಳಿದ್ರು ಇದು ಕೇವಲ ನೂರಾರು ಶವಗಳನ್ನ ಹೂತಿಟ್ಟಿರುವ ಪ್ರಕರಣ ಮಾತ್ರ, ಅದು ಬಿಟ್ಟು ಬೇರೆ ಯಾವುದನ್ನು ಕೂಡ ಇದರಲ್ಲಿ ಅಟ್ಯಾಚ್ ಆಗೋದಿಲ್ಲ ಅಂತ ಹೇಳಿದ್ರು.
ನೋಡಿ, ನಿಮ್ಗೆ ಅಲ್ಲಿ ಆರ್ಡರ್ ಅಲ್ಲಿ ಕೆಲವೊಂದು ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿ ಸತ್ತಂತ ಅಂತೇಳಿ ಹಾಕಿದ್ದಾರೆ. ಸತ್ತಂತ ಅಂತ ಹೇಳಿದ್ರೆ ಇದು ಕೂಡ ಕೊಲೆ ಅಲ್ವಾ?
ಹ್ಮ್ ಹ್ಮ್
ಇದು ಕೂಡ ಕೊಲೆ ಅಲ್ವಾ? ಒಂದು ಸತ್ತಂತ ಅಂದ್ರೆ ಬಹುಶಃ ಸೌಜನ್ಯ ಪ್ರಕರಣಕ್ಕೊಂದು ಅದು ಬರುವುದಿಲ್ಲ ಇರ್ಬೇಕು. ಮತ್ತೆ ಬೇರೆ ಎಲ್ಲ ಸತ್ತಂತ ಪ್ರಕರಣಗಳನ್ನು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅವರಿಗೆ ಅವಕಾಶ ಇದೆ ಕಾನೂನಲ್ಲಿ.
ಹ್ಮ್
ಯಾಕಂದ್ರೆ ನಾವು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯದ ವಕೀಲರ ಜೊತೆ ಚರ್ಚೆ ಮಾಡಿದ್ದೇವೆ, ಸರ್ವೋಚ್ಚ ನ್ಯಾಯಾಲಯದ ವಕೀಲರ ಜೊತೆ ಚರ್ಚೆ ಮಾಡಿದ್ದೇವೆ. ಅವಕಾಶ ಇದೆ ಅನ್ನುವ ಕಾರಣಕ್ಕಾಗಿ ಇವತ್ತು ತಗೊಂಡು ಬಂದಿದ್ದೇವೆ. ನಮಗೆ ಎಸ್ I T ಮೇಲೆ ನಂಬಿಕೆ ಇದೆ.
Okay.